ಡಾಕ್ಟರ್ Suresh Negalaguli ಇವರ ಮಾತಿನ ಮಹತ್ವ ಶೀರ್ಷಿಕೆಯ ಮುಕ್ತಕಗಳನ್ನು ವಾಚಿಸಲಿದ್ದೇನೆ. ಕೆ ಎನ್ ಶಿವನಂಜು. ನೀನು ಆಡುವ ಮಾತು ಜೇನಿನಂತಿದ್ದಾಗ, ನೀನು ಆಡುವ ಮಾತು ಜೇನಿನಂತಿದ್ದಾಗ, ಬಾನು ತಿಳಿಯಾದಂತೆ ಮನವಿರುವುದು, ಬಾನು ತಿಳಿಯಾದಂತೆ ಮನವಿರುವುದು. ಹೀನಮತಿಯನು ಹೊಂದಿ ನ್ಯೂನವಾದರೆ ಬುದ್ಧಿ, ಹೀನಮತಿಯನು ಹೊಂದಿ ನ್ಯೂನವಾದರೆ ಬುದ್ಧಿ, ಕಾನಿನಂತೆಯೇ ಕರಿದು ಧೀರತಮ್ಮ, ಕಾನಿನಂತೆಯೇ ಕರಿದು ಧೀರತಮ್ಮ. ಒಡೆಯದಂತಿರಲಿ ನಡೆ ನುಡಿಗಳೆಲ್ಲವೂ ಕೇಳು, ಅಡಿಗಡಿಗೆ ಒಡೆದಂತೆ ಮುತ್ತು ಕೂಡ ಗಡಿಗೆಯೊಡೆಯುವ ಹಾಗೆ ಒಡೆದಾಗ ಕಲ್ಲೊಂದ ಕೆಡದಿರದು ಜನಹಿತವು ಧೀರತಮ್ಮ. ಒಡೆಯದಂತಿರಲಿ ನಡೆ ನುಡಿಗಳೆಲ್ಲವೂ ಕೇಳು, ಅಡಿಗಡಿಗೆ ಒಡೆದಂತೆ ಮುತ್ತು ಕೂಡ ಗಡಿಗೆಯೊಡೆಯುವ ಹಾಗೆ ಒಡೆದಾಗ ಕಲ್ಲೊಂದ ಕೆಡದಿರದು ಜನಹಿತವು ಧೀರತಮ್ಮ.